ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ತಾಲೂಕಿನ ಎಸ್ ಗೊಲ್ಲದೊಡ್ಡ ಗ್ರಾಮದಲ್ಲಿ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದ ನಿಮಿತ್ತ ಇಂದು ತಾಲೂಕಿನ ಅಧಿಕಾರಿಗಳ ಜೊತೆ ಸೇರಿ ಭೇಟಿ ಕೊಟ್ಟಿದ್ದು, ಗ್ರಾಮಸ್ಥರ ಸಮಸ್ಯೆಗಳನ್ನು ಕೇಳಿ ಬಗೆಹರಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ತಾಲೂಕಿನ ಎಸ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಲ್ಲದೊಡ್ಡಿ ಗ್ರಾಮಕ್ಕೆ ಭೇಟಿ ಕೊಟ್ಟ ಶಾಸಕ ಪ್ರದೀಪ್ ಈಶ್ವರ್ ಗ್ರಾಮಸ್ಥರ ಸಮಸ್ಯೆಗಳನ್ನು ಕೇಳಿ ಅಧಿಕಾರಿಗಳಿಗೆ ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸಲು ಸೂಚನೆ ನೀಡಿದ್ದಾರೆ. ಇದೇ ವೇಳೆ ಗ್ರಾಮದಲ್ಲಿ ಹನ್ನೆರಡು ಲಕ್ಷ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ. ಅಂಬೇಡ್ಕರ್ ಭವನಕ್ಕೆ ಐದು ಲಕ್ಷ, ಅಂಗನವಾಡಿ ಕಟ್ಟಡಕ್ಕೆ ಐದು ಲಕ್ಷ, ಸರ್ಕಾರಿ ಶಾಲೆ ಪುನರುಜ್ಜೀವನ ಅಭಿವೃದ್ಧಿಗೆ ಎರಡು ಲಕ್ಷ ಮೊತ್ತದ ಕಾಮಗಾರಿಗೆ ಚಾಲನೆ ನೀಡಿದರು. ಇನ್ನು ಗ್ರಾಮಕ್ಕೆ ಭೇಟಿ ಕೊಟ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ನೀಡಿದ್ದು, ನಂತರ ಗ್ರಾಮದಲ್ಲಿ ಪರ್ಯಟನೆ ನಡೆಸಿ ಮನೆ ಮನೆಗೂ ಭೇಟಿ ಕೊಟ್ಟು ಸಮಸ್ಯೆಗಳ ಬಗ್ಗೆ ಮಾಹಿತಿ ತಿಳಿದುಕೊಂಡರು. ತದನಂತರ ಗ್ರಾಮದ ದೇವಸ್ಥಾನ ಬಳಿ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಸಭೆಯನ್ನು ಏರ್ಪಡಿಸಿ ಪಿಂಚಣಿ, ಜಮೀನು ಸಮಸ್ಯೆ, ಚರಂಡಿ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ಶಾಸಕರಿಗೆ ದೂರಿದರು. ಇದೇ ವೇಳೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಗೃಹಲಕ್ಷ್ಮಿ ಹಣ ಮುಂದಿನ ದಿನಗಳಲ್ಲಿ ಎಲ್ಲಾ ಕಂತಿನ ಹಣ ಬಿಡುಗಡೆಯಾಗಲಿದ್ದು ಸಹಕರಿಸುವಂತೆ ಮಾಹಿತಿ ನೀಡಿದರು. ನಂತರ ಗ್ರಾಮಸ್ಥರು ಆರೋಪದಂತೆ ಪಿಡಿಒ ಮೇಲಿನ ದೂರುಗಳ ಬಗ್ಗೆ ಪರಿಶೀಲನೆ ನಡೆಸುವುದಾಗಿ ಭರವಸೆ ನೀಡಿದರು.
ದೊಡ್ಡಿ ಗ್ರಾಮದಲ್ಲಿ ಒಂದ್ ಹನ್ನೆರಡು ಲಕ್ಷ ಅನುದಾನ ಹಾಕಿದ್ದೆ. ಒಂದ್ ಐದು ಲಕ್ಷ ಅಂಬೇಡ್ಕರ್ ಭವನಕ್ಕೆ, ಒಂದ್ ಐದು ಲಕ್ಷ ಅಂಗನವಾಡಿಗೆ, ಒಂದ್ ಎರಡು ಲಕ್ಷ ಸರ್ಕಾರಿ ಶಾಲೆ ರಿನೋವೇಷನ್ಗೆ. ಆ ಇವತ್ತು ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಹುಡುಗರೆಲ್ಲ ಸೇರಿ ಇದು ಗುದ್ಲಿ ಪೂಜೆ ಆಯ್ತು. ಮತ್ತೆ ಗೊಲ್ಲದಡ್ಡಿಯಲ್ಲಿ ನಾವು ಇವತ್ತು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ. ನನಗ್ ಗೊತ್ತಿರೋ ಪ್ರಕಾರ ನೂರಕ್ಕೂ ಹೆಚ್ಚು ಸಮಸ್ಯೆಗಳು ಬೇರೆ ಬೇರೆ, ಅಂದ್ರೆ ಪಕ್ಕದಳ್ಳಿಯವರು ಕೆಲವು ಕೊಟ್ಟಿದ್ದಾರೆ, ಅರ್ಜಿಗಳು ಬಂದಿದೆ, ಬಗೆಹರಿಸ್ತಿ. ತುಂಬಾ ಜನ ಪೆನ್ಷನ್ ಸಮಸ್ಯೆ ಇತ್ತು. ಮತ್ತೆ ಕೆಲವರು ಬ್ಯಾಂಕ್ ಅಲ್ಲಿ ಪೆನ್ಷನ್ ಬರ್ತಿದೆ, ತುಂಬಾ ತಿಂಗಳಿಂದ ಬರ್ತಿಲ್ಲ ಅಂತ ಒಂದ್ ಮೂರ್ ಜನ ಈಗ ಬ್ಯಾಂಕ್ ಕಳಿಸಿದೀನಿ ಎಸ್ ಬಿ ಐಗೆ. ಸೊ ಇದು ಬಗೆಹರಿಸಿ. ಮತ್ತೆ ಇದಾದ್ಮೇಲೆ ನಾವು ಪ್ರತಿ ಜಿಲ್ಲೆಯಲ್ಲೂ ಒಂದು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕಟ್ಟಬೇಕು ಅನ್ನೋದು ನಮ್ಮ ಪಕ್ಷದ ನಿರ್ದೇಶನ. ಅದಕ್ಕೆ ಗುದ್ದಲಿ ಪೂಜೆ ನಮ್ಮ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಮಾಡಿದ್ದಾರೆ. ಸೊ ನಾವು ಚಿಕ್ಕಬಳ್ಳಾಪುರದಲ್ಲೂ ಜಿಲ್ಲಾ ಕಚೇರಿನ ಕಟ್ಟಬೇಕು ಅಂತ ಈಗಾಗಲೇ ಒಂದು ಜಾಗನ ಐಡೆಂಟಿಫೈ ಮಾಡಿದ್ವಿ. ಆದ್ರೆ ಇನ್ಚಾರ್ಜ್ ಆಗಿ ನಮ್ಮ ಬೆಂಗಳೂರು ಪೂರ್ವ ಅಧ್ಯಕ್ಷರಾದಂತ ರಾಜ್ಕುಮಾರ್ ಸರ್ ಅವರು ಮತ್ತೆ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಇಬ್ರು ಬಂದಿದ್ದಾರೆ. ಆ ಅವರಿಬ್ರು ಆ ಜಾಗ ತೋರಿಸಿ, ಇದಾದ ನಂತರ ಅದು ನಾವು ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಆ ಜಾಗನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆ ಜಾಗನ ತಗೊಂಡು ಅಲ್ಲಿ ಬೃಹದಾಕ ಒಂದು ಪಾರ್ಟಿ ಕಟ್ಟಡವನ್ನ ಕಟ್ತಾ ಇದೀವಿ ಸರ್. ಅದು ಇವೆರಡು ಮೇಜರ್ ಆಯ್ತು. ಮತ್ತೆ ನಾವೀಗ ಡಿ ಸಿ ಆಫೀಸ್ ಹಿಂದ್ಗಡೆ ಐಡೆಂಟಿಫೈ ಮಾಡಿದ್ವಿ. ಒಂದು ಲೇಔಟ್ ಅಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಗುಂಟೆ ಒಂದು ಸಿ ಎಸ್ ಸೈಟ್ ಇದೆ. ಅದನ್ನ ಈಗ ಸರ್ಕಾರಕ್ಕೆ ಪ್ರಸ್ತಾಪ ಕಳಿಸಿದೀವಿ ನಾವು ಆಲ್ರೆಡಿ. ಈಗ ಅದು ಸ್ಪಾಟ್ ವಿಸಿಟ್ ಮಾಡಿ ಪಕ್ಷ ರಿಪೋರ್ಟ್ ಕೊಡಕ್ ಕೇಳಿದೆ. ಅದಕ್ಕೆ ಅವ್ರ ಜೊತೆ ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಕೊಟ್ಟು ಆದಷ್ಟು ಬೇಗ ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಪಾರ್ಟಿ ಆಫೀಸ್ ಕಟ್ತೀವಿ ಸರ್.
ಸರ್, ಇಲ್ಲಿನ ಪಿ ಡಿ ಒ ಮೇಲೆ ತುಂಬಾ ಆರೋಪಗಳು ಕೇಳಿ ಬರ್ತಾ ಇದೆ.
ಇಲ್ಲ, ಖಂಡಿತವಾಗೂ ಅದೇನು ಅಂತ ನಾನು ತಹಸೀಲ್ದಾರ್ ಯು ಸರ್ನೆಲ್ಲ ಮಾತಾಡಿ ಪರಿಶೀಲಿಸ್ತೀನಿ. ನೋಡೋಣ, ಅದು ಯಾರ್ದು ಸರಿ ಇದೆ ತಪ್ಪಿದೆ, ನಾನು ಏಕಾಏಕಿ ಮಾತಾಡೋದು ತಪ್ಪಾಗುತ್ತೆ. ತಿಳ್ಕೊಂಡು ಖಂಡಿತವಾಗೂ ಇದಿದ್ರೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀವಿ. ಹತ್ತು ವರ್ಷ ನಾನು ಸ್ವಲ್ಪ ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದೆ. ಆ ಮಗುಗೆ ಡಿಸಬಿಲಿಟಿಯಿಂದ ಇನ್ನೊಂದು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ಬೋದು, ಅದನ್ನು ಕೊಡಿಸ್ತೀನಿ. ಒಂದಿಬ್ರು ಹುಡುಗರು ಪಾಪ ಅವ್ರಿಗೂ ಹ್ಯಾಂಡಿಕ್ಯಾಪ್ ಇದಾಗಿದ್ದಾರೆ. ಅವ್ರಿಗೂ ಹಳ್ಳಿಗಳಿಗೆ ಹೋದಾಗ ಇಂಥ ವಿಚಾರ ನನಗೆ ಬಹಳಷ್ಟು ಕಂಡು ಬರ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರು ಎಲ್ಲರ ಸಹಕಾರದಿಂದ ಇದು ಹಳ್ಳಿ ಯಶಸ್ವಿ ಆಯ್ತು. ಮತ್ತೆ ಇದನ್ನ ಇದು ಮಾಡ್ತೇನೆ. ಮತ್ತೆ ಇನ್ನೊಂದು
ಅಂಬೇಡ್ಕರ್ ಕರ್ನಾಟಕ ಬಜೆಟ್ ನಲ್ಲಿ ಈಗ ಮಂಡನೆ ಆಗ್ತಿದೆ. ಈಗ ಚಿಕ್ಕಬಳ್ಳಾಪುರಕ್ಕೆ ನಿಮ್ಮ ಒಂದು ಪ್ರಸ್ತಾವನೆ ಹೈಟೆಕ್ ಹೂವಿನ ಮಾರುಕಟ್ಟೆ ಮತ್ತೆ ನಂದಿಗೆ ರೂಪ್ ವೇಗೆ ಒಂದು ಪ್ರಸ್ತಾವನೆ ಇದೆ. ಇದರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ ಸರ್.
ಈಗ ನನ್ಗೆ ನಾನ್ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಎತ್ತಿನೊಳೆ ಫಿನಿಶ್ ಆಗಕ್ ಬೇಕು. ಚಿಕ್ಕಬಳ್ಳಾಪುರ ಸ್ಟಾರ್ಟಿಂಗ್ ಇಂದ ಚಿಕ್ಕಬಳ್ಳಾಪುರ ಎಂಡಿಂಗ್ ಆ ಎತ್ತಿನೊಳೆ ಪ್ರಾಜೆಕ್ಟ್ ಫಿನಿಶ್ ಆಗ್ಬೇಕು ಅಂದ್ರೆ ನಾನ್ನೂರ ಐವತ್ತು ಕೋಟಿ ಬೇಕು. ಅದು ರಿಲೀಸ್ ಆದ್ರೆ ನಾನು ಒಂದು ವರ್ಷದೊಳಗಡೆ ಎತ್ತಿನೊಳೆ ನೀರ್ ತರಬಲ್ಲೆ. ಒಂದ್ಸಲ ಎತ್ತಿನೊಳೆ ನೀರ್ ಬಂದ್ರೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಶಾಶ್ವತವಾಗಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೋದೇ ಇಲ್ಲ. ನಾನು ಅದಕ್ಕೆ ಆದಷ್ಟು ಬೇಗ ರಿಕ್ವೆಸ್ಟ್ ಮಾಡಿ ಡಿ ಸಿ ಎಂ ಸಾಹೇಬ್ರನ್ನ, ಸಿ ಎಂ ಸಾಹೇಬ್ರನ್ನ, ಸರ್ ನಮ್ಗೆ ಎತ್ತಿನೊಳೆ ಒಂದು ವರ್ಷದಲ್ಲಿ ಮುಗಿಸ್ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದೀನಿ. ಅವರು ಈಗ ಒಂದಷ್ಟು ಬಡ್ಜೆಟ್ ಅಲ್ಲಿ ಇಡ್ತಾ ಇದ್ದಾರೆ. ಮತ್ತೆ ನೂರ ಇಪ್ಪತ್ತು ಕೋಟಿಯಲ್ಲಿ ಹೂವಿನ ಮಾರ್ಕೆಟ್ ಕನ್ಸ್ಟ್ರಕ್ಷನ್ ತರ್ತಿದೀವಿ. ನನಗೂ ನಂಬಿಕೆ ಇದೆ ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಬಡ್ಜೆಟ್ ಅಲೋಕೇಟ್ ಆಗುತ್ತೆ ಅಂತ. ಜಕ್ಕಲಮಡುಗು ಡ್ಯಾಮ್ ಹೈಟ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಆದ್ರೆ ಅಲ್ಲಿ ಇಂಟರ್ ಸ್ಟೇಟ್ ಇಶ್ಯೂ ಬರುತ್ತೆ. ಮಾನ್ಯ ಚಂದ್ರಬಾಬು ನಾಯ್ಡು ಅವ್ರನ್ನ, ಅಲ್ಲಿ ಪವನ್ ಕಲ್ಯಾಣ್ ಅವ್ರನ್ನ ಮಾತನಾಡ್ಬೇಕು. ಯಾಕಂದ್ರೆ ಇಲ್ಲಿಂದ ಹೈಟ್ ಮಾಡಿದಾಗ ಈ ನೀರು ಆಂಧ್ರ ಕಡಿಮೆ ಹೋಗುತ್ತೆ. ಆಗ ನಿಮ್ಗೂ ಗೊತ್ತು, ಬಾಗೇಪಲ್ಲಿ ಎಲ್ಲ ಅವಾಗ ತುಂಬಾ ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು. ಸೊ ಇದನ್ನ ನಾವು ಗಲಾಟೆ ಮಾಡ್ಕೋಬೇಕು ಅಂದ್ರೆ ಆಂಧ್ರ ಪ್ರದೇಶ್ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ನಾನು ಇಲ್ಲಿರೋ ಡ್ಯಾಮ್ಸ್ ನಲ್ಲಿ ಈಗ ನಾನು ಎತ್ತಿನೊಳೆ ನೀರ್ ತಂದ್ಬಿಟ್ರು, ನೀರೆಲ್ಲ ಹರ್ಕೊಂಡು ಆಂಧ್ರ ಪ್ರದೇಶಕ್ಕೆ ಹೋದ್ರೆ ನಾನೇನ್ ಮಾಡ್ಲಿ? ಸೊ ಡ್ಯಾಮು ಹೈಟ್ ಮಾಡ್ಬೇಕು ಇಂಥ ವಿಷನ್ ಇರೋ ತೀರ್ಮಾನಗಳು ತಗೊಂತಿದ್ವಿ. ಮತ್ತೆ ಆ, ಈಗಾಗ್ಲೇ ಇನ್ನೇನು ನಾಳೆ ನಾಳಿದ್ದಿಂದ ಆಲ್ಮೋಸ್ಟ್ ಆಲ್ ಒಂದು ನಲವತ್ತೈವತ್ತು ಕೋಟಿ. ನಾನು ಇನ್ನೊಂದು ಹೇಳ್ತೀನಣ್ಣ, ಈ ಕಡೆ ಏನ್ ಮುಷ್ಟೂರ್ ರೋಡ್ ಇದೆ, ಕಂಪ್ಲೀಟ್ ಆ ಮುಷ್ಟೂರ್ ರೋಡ್ಗೆ ನಾಲ್ಕರಿಂದ ಐದು ಕೋಟಿ ಹಾಕಿದೀನಿ. ಇನ್ನೇನ್ ಕೆಲಸ ಸ್ಟಾರ್ಟ್ ಆಗ್ಬೇಕು. ಕಂದವಾರ ರೋಡ್ಗೆ ಎಂಟು ಕೋಟಿ ಹಾಕಿದೀನಿ. ಈ ಎಲ್ಲ ಸಿಟಿ ಕನೆಕ್ಟ್ ಮಾಡೋ ರಸ್ತೆಗಳ ಮೇಲೆ ನಲವತ್ತು ಕೋಟಿ ಹಾಕಿದೀನಿ. ದಿನ್ನೆ ಹೊಸಳ್ಳಿ ರೋಡ್ ಎಲ್ಲ ಅದೇನ್ ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ಮಿನ್ಸೆನಹಳ್ಳಿಗೆ ಮೂರು ಕೋಟಿ ಹಾಕಿದೀನಿ. ಜಡಲ್ ತಿಮ್ನಳ್ಳಿ ರಸ್ತೆಗೂ ಒಂದು ಕಾಲು ಕೋಟಿ ಹಾಕಿದೀನಿ. ಇದೆಲ್ಲ ಇನ್ನೇನ್ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋಗುತ್ತೆ. ಅಲಾಟ್ ಆಗಿದೆ, ಅದನ್ನು ಫಿನಿಶ್ ಮಾಡ್ತೀವಿ. ಈಗೆಲ್ಲ ಎಫ್ ಡಿ ಅಪ್ರೂವಲ್ ಆಗಿದೆ. ಜಸ್ಟ್ ಇನ್ ಫೈನಲ್ ಒಂದು ಸಿ ಯು ಒಂದೇ ಒಂದು ಕ್ಲಿಯರೆನ್ಸ್ ಕಾಯ್ತಾ ಇದೀನಿ. ಅದಾದ್ಮೇಲೆ ನಾನು ಗುದ್ಲಿ ಪೂಜೆ ಮಾಡ್ಬಿಡ್ತೀನಿ.
ಗ್ರಾಮದ ಸಮಸ್ಯೆಗಳು ಮೇಜರ್ ಆಗಿ ಏನೇನ್ ಕಂಡು ಬಂತು ಸರ್?
ಪೆನ್ಷನ್ ನೋಡಿ, ಇಲ್ಲೊಂದು ಗೊಲ್ದೊಡ್ಡಿಯಲ್ಲಿ ನಾನು ತಹಸೀಲ್ದಾರ್ ಸರ್ ಮಾತಾಡ್ತಿದ್ದೆ, ಒಂದ್ ಸರ್ವೆ ನಂಬರ್ ಅಲ್ಲಿ ಇಪ್ಪತ್ತು ಮನೆ ಕಟ್ಟಿಬಿಟ್ಟಿದ್ದಾರೆ. ಆದ್ರೆ ಈಗ ಸರ್ವೆ ನಂಬರ್ ಅವರು ನಮಗ್ ಪರಿಹಾರ ಕೊಡೋರ್ಗು ಇಲ್ಲಾಂದ್ರೆ ಖಾಲಿ ಮಾಡಿ ಅಂತಿದ್ದಾರೆ ಅಂತ ಹೇಳಿದ್ರು. ಈಗ ನಮ್ ತಹಸೀಲ್ದಾರ್ ಸರ್ ಅದಕ್ಕೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿ ಆ ಹಕ್ಕುಪತ್ರ ಕೊಡ್ತೀವಿ. ಹಕ್ಕುಪತ್ರ ಆ ಇಪ್ಪತ್ ಮನೆಗೂ ಕೊಡಿಸ್ತೀನಿ. ಇದು ವರ್ಷಗಳಿಂದ ಇರೋ ಪ್ರಾಬ್ಲಮ್, ಇದನ್ನ ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ. ಮತ್ತೆ ದರ್ಖಾಸ್ತಲ್ಲಿ ಯಾರೆಲ್ಲ ಹಾಕೊಂಡಿದ್ದೀರೋ ಪ್ರಾಮಾಣಿಕವಾಗಿ ಕ್ಲಿಯರ್ ಮಾಡ್ಬಿಡ್ತೀವಿ ಸರ್. ಅದು ಸರ್ ಅವ್ರಿಗೆ ಅಲ್ವಾ ಹೆಸರು ಬರೋದು, ಅವ್ರಿಗೆ ಅಲ್ವಾ? ಈಗ ಆ ವಾರ್ಡಲ್ಲಿ ಖಾತೆ ಕ್ಲಿಯರ್ ಆಯ್ತು ಅಂದ್ರೆ ಅವ್ರಿಗೆ ಧೈರ್ಯವಾಗಿ ಓಟ್ ಕೇಳ್ಬೋದಲ್ಲ. ಮತ್ತೆ ಇದು ಪಕ್ಷಾತೀತವಾಗಿ ಮಾಡ್ತಿದೀವಿ ಸರ್, ಎಲ್ಲರೂ ವಿಶ್ವಾಸ ತಗೊಂಡ್ ಮಾಡ್ತೀನಿ, ನನ್ಗೆ ನಂಬಿಕೆ ಇದೆ. ಎಲ್ರ ಜೊತೆಯಲ್ಲಿ ಈ ಅಭಿಯಾನನ ಯಶಸ್ವಿಯಾಗಿ ಮಾಡ್ತೀವಿ.
Sir, ಸಮಾಜದಲ್ಲಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಸ್ವಲ್ಪ ತುಂಬಾ ಡಿಲೇ ಆಗ್ತಿದೆ ಅಂತ ಒಂದು
Sir, medical college
ಇಲ್ಲ ಇಲ್ಲ, ಈಗ ಎರಡು ತಿಂಗಳು ಪೆಂಡಿಂಗ್ ಇದೆ, ಈಗ ಒಂದ್ ಎರಡು ಮೂರು ದಿನದಲ್ಲಿ ಹಾಕಿಸ್ತೀವಿ ಸರ್.
ಕೂಗಿದೆ.
sir medical college ಆಸ್ಪತ್ರೆ ಯಾವಾಗ ಉದ್ಘಾಟನೆ?
ಅದಕ್ಕೆ ಎಂಬತ್ತು ಕೋಟಿ ಬೇಕು ಅಂತ ಪ್ರಪೋಸಲ್ ಇದೆ. ನಾನು ದಿನೇಶ್ ಗುಂಡೂರಾವ್ ಸಾಹೇಬ್ರ ಹತ್ರ ಕೇಳಿದ್ದೀನಿ ಎಂಬತ್ತು ಕೋಟಿದು. ಮತ್ತೆ ಮುದ್ದೆ ಮಂಚನಹಳ್ಳಿದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಎಸ್ಟಿಮೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅದು ನನ್ನ ಮೇಲೆ ಇದೆ, ಅದು ಎಕ್ಸ್ಟ್ರಾ ಎಸ್ಟಿಮೇಷನ್ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಒಪ್ಸೋದು. ಹಳೆ ಸರ್ಕಾರದಲ್ಲಿ ಆಗಿರೋ ಎಡವಟ್ಟುಗಳನ್ನ ಈಗೆಲ್ಲ ನಾವು ಸರಿ ಮಾಡ್ತಿದೀವಿ. ಅದಾಗಿದ ತಕ್ಷಣ ಇದಕ್ಕೆ ಕೈ ಹಾಕ್ತೀನಿ ಸರ್.
ಚಿಕ್ಕಬಳ್ಳಾಪುರದಲ್ಲಿ ಹದಿನೈದು ಕೋಟಿ ರೂಪಾಯಿ
ಶ್ರೀಕೃಷ್ಣ ದೇವರಾಯರು ಕರ್ನಾಟಕದ ಸಂಸ್ಕೃತಿಗೆ, ಪಾರಂಪರೆಗೆ ಅವ್ರದೇ ಆದಂತ ಕೊಡುಗೆ ಇದೆ. ಶ್ರೀಕೃಷ್ಣ ದೇವರಾಯರು ಯಾವುದೋ ಒಂದು ಸಮುದಾಯದ ಆಸ್ತಿ ಅಲ್ಲ, ಈ ರಾಜ್ಯದ, ನಮ್ಮ ದೇಶದ ಆಸ್ತಿ. ಈ ಸೌತ್ ಇಂಡಿಯಾಗೆಲ್ಲ ಅವ್ರ ಪ್ರಭಾವ ಇದೆ. ಸೊ ನನಗೂ ವೈಯಕ್ತಿಕವಾಗಿ ಸಹಮತ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡ್ಬೇಕು ಅಂತ. ಆದ್ರೆ ಅದು ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ, ನಾನು ಶಾಸಕನಾಗಿ ಅದು ಜಿಲ್ಲಾ ಭವನ ಆಗಿರೋದ್ರಿಂದ ನನ್ನ ಪರಿಮಿತಿಗೆ ಬರಲ್ಲ. ನಾನು ಪ್ರಾಮಾಣಿಕವಾಗಿ ನಮ್ಮ ಸಚಿವರು ಸರ್ಕಾರದ ಗಮನಕ್ಕೆ ತರ್ತೇನೆ. ಸೊ ಈ ಪ್ರಶ್ನೆನ ತಾವು ಸಚಿವರನ್ನ ಕೇಳಿದ್ರೆ ಅವ್ರ ತೀರ್ಮಾನ ಅವ್ರ ತೀರ್ಮಾನ ತಗೊಂಡ್ರೆ ಖಂಡಿತವಾಗಿ ಅದಾಗುತ್ತೆ ಅಂತ ಬಯಸಿದ್ದೇನೆ.
ಖಂಡಿತ ಕೇಳ್ತಾರೆ
ನನಗೂ ಆಸೆ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡ್ಬೇಕು ಅಂತ. ಆದ್ರೆ ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ.
ಸರ್, ಅವ್ರ ಪುತ್ಥಳಿ ಆದ್ರು ಎಲ್ಲಾದ್ರೂ ಒಂದ್ ಕಡೆ?
ಇಲ್ಲ, ನನಗೆ ನನ್ ಬಹಳಷ್ಟು ಜನ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ಎಲ್ಲರ ಸಹಕಾರ ತಗೊಂಡು, ನೀವು ಪತ್ರಕರ್ತರು ಸಹಕಾರ ಕೊಟ್ರೆ ಶ್ರೀಕೃಷ್ಣ ದೇವರು, ಯಾಕೆಂದ್ರೆ ಇನ್ನೊಂದು ಹೇಳ್ತೀನಿ ಕೇಳಿ, ನನಗೆ ತುಂಬಾ ಜನ ಬಳ್ಳಾರಿ ಎಂ ಎಲ್ ಎಗಳು ಒಂದು ಮಾತು ಹೇಳೋರು, ಆ ಪ್ರದೀಪ್ ಈಶ್ವರ್ ನಾವು ಬಳ್ಳಾರಿಗೆಲ್ಲ ಹಿಂಗೆ ಹೋಗೋದು, ನಮ್ ಬಳ್ಳಾರಿ ವಿಜಯನಗರ ಅಂದ್ರೆ ಶ್ರೀಕೃಷ್ಣ ದೇವರಾಯರು, ನೀನ್ ಅಲ್ಲೊಂದು ವಿಗ್ರಹ ಇಡ್ಸಪ್ಪ, ಬಳ್ಳಾರಿಗೆ ಹೋಗೋ ಜನಕ್ಕೆಲ್ಲ ಅಲ್ಲೊಂದು ಸ್ಟಾರ್ಟಿಂಗ್ ಪಾಯಿಂಟ್ ಕರ್ನಾಟಕ ಬಿಟ್ಟು ಆಂಧ್ರಾಗ ಹೋಗುವಾಗ ಅಂತ ಅವರು ಹೇಳಿದ್ರು. ಬಟ್ ನಾನು ಮತ್ತೆ ನಾನು ಶ್ರೀಕೃಷ್ಣ ದೇವರಾಯರ ಸಮುದಾಯಕ್ಕೆ ನಾನ್ ಸೇರಿರೋದ್ರಿಂದ ನಾನೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರೆ ಅದು ಸಮಸ್ಯೆ ಆಗ್ಬೋದು ಅಂತ
ಅಲ್ಲ, ಒಬ್ಬ ಶಾಸಕರಾಗಿ ಅದನ್ನ
ಸರ್. ಇದು
ಮಾಡ್ತೀನಿ. ಒಬ್ಬ ಶಾಸಕನಾಗಿ ಜವಾಬ್ದಾರಿ ಮೆರಿತೀನಿ. ಶ್ರೀಕೃಷ್ಣ ದೇವರಾಯರು ಒಂದ್ ಸಮುದಾಯಕ್ಕೆ ಸೀಮಿತ ಅಲ್ಲ. ನೀವ್ ಹೇಳಿದೀರಾ, ನೀವೆಲ್ಲ ಸಹಕಾರ ಕೊಟ್ರೆ.
ಸ್ವಾತಂತ್ರ್ಯ ಪೂರ್ವ
ಕ್ರಮ ವಹಿಸ್ತೀರಾ?
ಇಲ್ಲ, ನನ್ಗೆ ಅದೇ ನಾನೀಗ ನಾನು ಮೂರ್ ಸಾವಿರ ಮನೆ ಕೇಳಿದ್ದೀನಿ ಜಮೀರ್ ಅಹಮದ್ ಸಾಹೇಬ್ರನ್ನ. ನನಗೆ ಹೈಯೆಸ್ಟ್ ಅಲಾಟ್ ಮಾಡ್ತಿದ್ದಾರೆ ಅವ್ರು. ಆಕ್ಚುಲಿ ಎರಡ್ ಸಾವಿರ ಕೊಡ್ತಿದ್ದಾರೆ ಎಂ ಎಲ್ ಎಗಳಿಗೆ ಮನೆಗಳು, ನಾನು ಮೂರ್ ಸಾವಿರ ಕೇಳಿದ್ದೀನಿ. ನಾನು ಜಮೀರ್ ಸಾಹೇಬ್ರಿಗೆ ಇನ್ನೊಂದ್ಸಲವಾಗಿ ನನ್ಗೊಂದು ನಾಲ್ಕು ಸಾವಿರ ಮನೆ ಬೇಕು ಅಂತ ಏನಾದ್ರು ಮಾಡಿ ರಿಕ್ವೆಸ್ಟ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ, ನನ್ನ ಸಚಿವರಿಗೆ, ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ನನಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ತಂದಿರೋ ಶಾಸಕ ನಾನು. ಅದ್ ನಿಮ್ಗೆ ಈಗ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಗುದ್ಲಿ ಪೂಜೆಗಳೆಲ್ಲ ಇನ್ನು ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ನೊಂದು
ಗೊಲ್ಲಳ್ಳಿ ಗೊಲ್ಲಳ್ಳಿ ಆಗುತ್ತೆ ಸೇರಿ ಐವತ್ತು ಲಕ್ಷ.
ಹಾ ಗೊಲ್ಲಳ್ಳಿ ಮತ್ತೆ ಈ ಭಾಗಕ್ಕೆ ಐವತ್ತು ಲಕ್ಷ ಹಾಕಿದೀನಿ ಆಲ್ರೆಡಿ. ಇವತ್ತು ನಮ್ಮ ಹುಡುಗರು ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡ್ರು. ಮತ್ತೆ ಇನ್ನೊಂದು ನಾನು ಚಿಕ್ಕಬಳ್ಳಾಪುರದ ಪ್ರಮುಖ ಮಾಹಿತಿ ಶೇರ್ ಮಾಡಕ್ ಇಷ್ಟಪಡ್ತೀನಿ. ಮೂವತ್ತೊಂದು ವಾರ್ಡ್ಗೂ ನಾವು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅಭಿಯಾನ ಮಾಡ್ತಿದೀವಿ. ನಾನೆಲ್ಲಾ ಜನತೆನ ಕೈ ಮುಗಿದು ವಿನಂತಿಸ್ತೇನೆ, ದಯವಿಟ್ಟು ಆ ಲೊಕೇಶನ್ ಬಂದು ನಿಮ್ಮ ಬಿ ಖಾತಾಗ್ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೊಡಿ. ಮತ್ತೆ ಈಗ ನಿಮ್ಗೆ ಲಿಸ್ಟ್ ಈಗ ಮೀಡಿಯಾ ಗ್ರೂಪ್ ಶೇರ್ ಮಾಡ್ತೀನಿ ಇನ್ನೊಂದು ಹತ್ತು ನಿಮಿಷ. ಆ ಯಾವ ವಾರ್ಡ್ ಅಲ್ಲಿ ಯಾರು ಕಲೆಕ್ಟ್ ಮಾಡ್ತಾರೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಇಡ್ತೀವಿ ಸರ್. ಯಾವ ವಾರ್ಡ್ ಇಂದ ಯಾವ ನಗರಸಭೆ ಎಂಪ್ಲಾಯ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ, ಯಾವ ಹೆಸರಿದೆ ಯಾವ ಇದಿದೆ, ಇದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಮಾಡ್ತೀವಿ. ದಯವಿಟ್ಟು ಇದು ತುಂಬಾ ಪ್ರಾಮಾಣಿಕವಾಗಿ ನಡೆಯುತ್ತೆ. ಯಾವ್ದಾದ್ರು ಅಧಿಕಾರಿ ನಗರಸಭೆಯಲ್ಲಿ ನಾನು ಅವ್ರಿಗೆ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದೀನಿ, ಜನಸಾಮಾನ್ಯರಿಗೂ ಹೇಳ್ತೀನಿ, ಯಾರಾದ್ರೂ ಎಳ್ಳಷ್ಟು ಯಾರಿಗೂ ನೀವು ಒಂದ್ ರೂಪಾಯಿ ಕೊಡ್ಬೇಕಾಗಿಲ್ಲ. ಮಿನಿಮಮ್ ಡಾಕ್ಯುಮೆಂಟ್ಸ್ ಅಲ್ಲೂ ಬಿ ಖಾತಾ ಮಾಡ್ಕೊಡ್ಬೋದು. ನಿಮ್ಗೆ ಎಲ್ಲಾ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಎ ಖಾತಾಗೆ, ಮಿನಿಮಮ್ ಡಾಕ್ಯುಮೆಂಟ್ಸ್ ಅಲ್ಲಿ ಮಾಡ್ಕೊಡ್ತೀವಿ. ಇದರಲ್ಲಿ ಪ್ರಾಮಾಣಿಕತೆ ಕಾಪಾಡ್ತಾರೆ ಅಂತ ಬಯಸಿದೀನಿ. ಈ ಅಭಿಯಾನಕ್ಕೆ ಇಟ್ಟು ನಮ್ಮ ಸಚಿವರನ್ನ ಕನ್ವಿನ್ಸ್ ಮಾಡಿ ಒಂದ್ ಒಳ್ಳೆ ಜಾಗ ನೋಡಿ ಅವರು ದೊಡ್ಡ ವಿಗ್ರಹವನ್ನ ಪ್ರತಿಷ್ಠಾಪಿಸೋ ಪ್ರಯತ್ನ ಪಡ್ತೀನಿ.
ಹಾಗೆ ಭವನಕ್ಕೆ ಹೆಸರು ಕೂಡ
ಪದ ಬನ್ನಿ.
ಸರ್, ಕವಿರಾಜ ಮಾರ್ಗಕಾರ ಕೂಡ ಕಾವೇರಿಯಿಂದ ಗೋದಾವರಿವರೆಗೆ ಕರ್ನಾಟಕ ವ್ಯಾಪ್ತಿ ಇತ್ತು ಅಂತ ಹೇಳ್ತಾರೆ.
ಭವನಕ್ಕೆ ಹೆಸರು ಕೂಡ ಸರ್. ಎಸ್ ಎಸ್ ಇಲ್ಲ ಸರ್, ನೀವು ಶ್ರೀಕೃಷ್ಣ ದೇವರಾಯನ ವಿಗ್ರಹ ಇಡಬೇಕು ಅಂತ ಎಲ್ಲರೂ ಈ ಪ್ರಕಾರ ರಿಕ್ವೆಸ್ಟ್ ಮಾಡ್ತಿರೋದಕ್ಕೆ ನಾನು ವೈಯಕ್ತಿಕವಾಗಿ ತಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.
ಹಾಗಾಗಿ
ಇವನ್ ಪೆನುಗೊಂಡ ಕೂಡ ಅವರ ಆಳ್ವಿಕೆನೆ.
ನನಗೂ ಹಾ ಖಂಡಿತವಾಗೂ ಇದನ್ನಿಡೋ ಪ್ರಯತ್ನ ಪಡ್ತೀನಿ. ಎಲ್ಲರ ಸಹಕಾರ ಇರ್ಲಿ ಸರ್.
ಸರ್ ಸರ್ ದರಖಾಸ್ತ ಕಮಿಟಿಗಳು ಯಾವಾಗಿಂದ ಪ್ರಾರಂಭ ಆಗುತ್ತೆ?
ಆದಷ್ಟು ಬೇಗ ನಡೀತಿದೆ,
ಅದು ಆಗಿದೆಯಾ, ಸಮಿತಿ ಆಗಿದೆಯಾ ಸರ್?
ಸಮಿತಿ ನಡೀತಿದೆ, ಒಂದು ರಿವೈಸ್ಡ್ ಮಾಡಿ ಮಾಡ್ತೀವಿ ಸರ್.
ಸರ್, ಶಾಸಕ ಪ್ರದೀಪ್ ಈಶ್ವರ್ ಅವರು ಪಾರದರ್ಶಕತೆ ಮತ್ತೊಂದು ಹೆಸರು. ಈ ಬಿ ಖಾತಾ ಆಂದೋಲನಕ್ಕೆ ಪರಿಶ್ರಮ ಮಕ್ಕಳನ್ನು ಬಳಸ್ಕೊತಿದ್ದಾರೆ ಅನ್ನೋ ಮಾತು ಬರ್ತದೆ.
ಪರಿಶ್ರಮ ಸ್ಟೂಡೆಂಟ್ಸ್ ಪಾಂಪ್ಲೆಟ್ ಕೊಡಕ್ಕೆ ಪ್ರತಿ ವಾರ್ಡ್ಗೆ ನಾವು ಅವೇರ್ ಏನ್ ಗೊತ್ತಾ ಸರ್, ಇಪ್ಪತ್ ಸಾವಿರ ಮನೆಗೆ ಪಾಂಪ್ಲೆಟ್ ಕೊಡ್ಬೇಕು. ಮನೆ ಮನೆಗೂ ಲೋಕಲ್ ಲೀಡರ್ಸ್ ಜೊತೆ ನಮ್ಮ ಹುಡುಗನ್ ಬಿಡ್ತಾ ಇದೀನಿ. ಯಾಕಂದ್ರೆ ಪ್ರತಿ ಮನೆಗೂ ಪಾಂಪ್ಲೆಟ್ ಕೊಡಂಗ್ ನೋಡ್ಕೊಳ್ರಪ್ಪ ಅಂತ. ಅಕಸ್ಮಾತ್ ಒಂದು ವಾರ್ಡಲ್ಲಿ ಸಾವಿರ ಮನೆ ಇರುತ್ತೆ ಅನ್ಕೊಳ್ಳಿ, ಒಂದ್ ನೂರ್ ಮನೆಗ್ ಪಾಂಪ್ಲೆಟ್ ಕೊಟ್ಟು ಒಂಬೈನೂರು ಮನೆಗ್ ಪಾಂಪ್ಲೆಟ್ ಹೋಗ್ಲಿ ಅಂದ್ರೆ ಅವೇರ್ನೆಸ್ ಹೆಂಗ್ ಕ್ರಿಯೇಟ್ ಮಾಡೋದು? ಅದಕ್ಕೆ ನಮ್ಮ ಹುಡುಗರು ಟೈಮ್ ಟೇಬಲ್ ಹಾಕಿದೀನಿ. ಅಪ್ಪ ಪ್ರತಿ ಮನೆಗೂ ಕೊಟ್ರ ಇಲ್ವಾ ನೋಡ್ಕೊಂಡ್ ಬನ್ನಿ, ಜಸ್ಟ್ ಅಬ್ಸರ್ವ್. ಈಗ ಯಾರೋ ಮನೆಗ್ ಪಾಂಪ್ಲೆಟ್, ಕೆಲವ್ರು ಯೂಟ್ಯೂಬ್ ನೋಡಲ್ಲ, ಟಿವಿ ನೋಡಲ್ಲ, ಪೇಪರ್ ಓದಿರಲ್ಲ, ಅವ್ರಿಗೆ ಗೊತ್ತಾಗೋದು ಹೆಂಗೆ? ಅದಕ್ಕೆ ಪ್ರತಿ ಮನೆಗೂ ಪಾಂಪ್ಲೆಟ್ ಕೊಡಿಸ್ತಾ ಇದೀನಿ ಸರ್. ತೊಂದ್ರೆ ಇಲ್ಲ. Thank you sir.
Okay sir, thank you.